ಫ್ಯೂಚರ್ ರೆಡಿ ಎಜುಕೇಶನ್ ಇನ್ಸ್ಟಿಟ್ಯೂಟ್ಸ್ ವತಿಯಿಂದ saalumarada thimmakka ಅವರಿಗೆ ಭಾವಪೂರ್ಣ ನಮನಗಳು. ಮರಗಳನ್ನು ಮಗುವಿನಂತೆ ಬೆಳೆಸಿದ ತಾಯಿ, ಪ್ರಕೃತಿಯನ್ನು ಕಾಪಾಡುವ ಪವಿತ್ರ ಯತ್ನಕ್ಕೆ ತಮ್ಮ ಸಂಪೂರ್ಣ ಜೀವನವನ್ನೇ ಸಮರ್ಪಿಸಿದ ಮಹನೀಯ ವ್ಯಕ್ತಿ ತಿಮ್ಮಕ್ಕ. ಅವರ ಸೇವಾಭಾವ, ಸರಳತೆ ಮತ್ತು ಮಾನವೀಯತೆ ನಮ್ಮೆಲ್ಲರಿಗೂ ದಾರಿದೀಪ. ಪ್ರಕೃತಿಯನ್ನು ರಕ್ಷಿಸುವುದು ನಮ್ಮ ಕರ್ತವ್ಯ ಎಂಬ ಸಂದೇಶವನ್ನು ಜೀವನವನ್ನೇ ಉದಾಹರಣೆಯಾಗಿ ನೀಡಿದ ತಿಮ್ಮಕ್ಕ ಅವರ ತ್ಯಾಗ, ಸೇವೆ ಸದಾ ನಮ್ಮನ್ನು ಪ್ರೇರೇಪಿಸಲಿ. ಅವರಿಗೆ ನಮ್ಮ ಚಾನೆಲ್ ವತಿಯಿಂದ ಹೃತ್ಪೂರ್ವಕ ನಮನಗಳು. saalumarada thimmakka ಅವರಿಗೆ ಲಭಿಸಿದ ಗೌರವಗಳು ಮತ್ತು ಪ್ರಶಸ್ತಿಗಳ ಬಗ್ಗೆ ತಿಳಿದುಕೊಳ್ಳೋಣ. 1995ರಲ್ಲಿ ರಾಷ್ಟ್ರೀಯ ನಾಗರಿಕ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿತು. 1997ರಲ್ಲಿ ವೀರಚಕ್ರ ಪ್ರಶಸ್ತಿ, 1997ರಲ್ಲೇ ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ, 2000ದಲ್ಲಿ ಕರ್ನಾಟಕ ಕಲ್ಪಾವಳಿ ಪ್ರಶಸ್ತಿ, 2006ರಲ್ಲಿ ಗಾಡ್ಫ್ರೆ ಫಿಲಿಪ್ಸ್ ಬ್ರೈವರಿ ಪ್ರಶಸ್ತಿ, 2010ರಲ್ಲಿ ಹಂಪಿ ವಿಶ್ವವಿದ್ಯಾಲಯದಿಂದ ನಾಡೋಜ ಪ್ರಶಸ್ತಿ, 2015ರಲ್ಲಿ ಹೂವಿನಹೊಳೆ ಫೌಂಡೇಶನ್ ವತಿಯಿಂದ ವಿಶ್ವಾತ್ಮ ಪ್ರಶಸ್ತಿ, 2016ರಲ್ಲಿ ಬಿಬಿಸಿಯ 100 ಮಹಿಳೆಯರಲ್ಲಿ ಒಬ್ಬರು ಪ್ರಶಸ್ತಿ, 2019ರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡ saalumarada thimmakka ಅವರಿಗೆ ಮತ್ತೊಮ್ಮೆ ನಮ್ಮ ಚಾನೆಲ್ ವತಿಯಿಂದ ಗೌರವಪೂರ್ಣ ನಮನಗಳು.